ಅಕ್ಕನೂ ಕೂಡ ಇಲ್ಲಿ ಪೇಪರ್ ಬ್ಯಾಗ್ ಮಾಡ್ತಾಯಿದ್ವಿ. ತೊಗೊಂಡೋಗು, ಸುಧಾಗಳು ತೊಗೊಂಡೋಗು, ಇದು ತೊಗೊಂಡೋಗು, ಅದು ತೊಗೊಂಡೋಗು ಅಂತ ಹೇಳ್ತಾನೆ ಇದ್ರು. ನಾವು ಹೋಗ್ತಾಯಿದ್ವಿ, ಎಲ್ಲವನ್ನು ಈಸ್ಕೊಂಬರ್ತಾಯಿದ್ವಿ ಸರ್. ಅವರು ಕೊಟ್ಟಂಥ ಕೊಡುಗೆ ದೊಡ್ಡದಿದೆ ಸರ್ ಒಡನಾಡಿಗೆ. ಅದು ಸೂಕ್ಷ್ಮವಾದದ್ದು ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಬೇರೆ ರೀತಿ ಬೆಸುಗೆ ಕೊಟ್ಟಂಥ ಮನುಷ್ಯ ಆತ. ನಾನು ಅವ್ರ ಸಾವಿಗೂ ಹೋಗಲಿಲ್ಲ ಸರ್. ಯಾಕೆ ಅಂತ ಹೇಳಿದರೆ ನಾನು ಅವರ ಸಾವಿನ ಮುಖವನ್ನು ನೋಡಲಾರೆ. ನನ್ನೆದೆಯಲ್ಲಿ ಜೀವಂತವಾದಂಥ ಜ್ಯೋತಿ ಬೆಳೀತಂತ ಅದು ಯಾವಾಗಲೂ ನಿರಂತರವಾಗಿ ಉರಿಬೇಕು, ಆರೋಗಬಾರ್ದು ಅನ್ನುವ ಒಂದು ಅಂಶ. ನಾನಾಗಿ ಏನನ್ನೂ ಕೇಳ್ತಿರ್ಲಿಲ್ಲ. ಯಾವಾಗಲೂ ಮುಜುಗರದಲ್ಲಿ ನಾನು ಸಿಗಾಕೊಳ್ಳೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಅವರು ಅದನ್ನು ದಾಖಲಿಸಿದರು. ಏನಂತ ಹೇಳಿದರೆ, ನೀನು ಮುಜುಗರಕ್ಕೂ ಸಿಗಾಕೋಬೇಡ, ನೀನೇನು ಬೇಡ, ಬಾಪ್ಪ ಇಲ್ಲಿ ಅಂತ. ಮಾತು ಕಮ್ಮಿ, ಹೃದಯದ ಮಾತು ಮತ್ತು ಕೇಳಿಸ್ಕೊಳ್ಳೋ ತಾಳ್ಮೆ. ಮತ್ತು ನನಗೆ ಕಲಿಸಿದ್ದು ಅದನ್ನೇ, ಕೇಳಿಸ್ಕೊಳ್ಳೋ ತಾಳ್ಮೆ ಮತ್ತು ಯೌವನದ ಬಿರುಮಾತುಗಳಿದ್ವಲ್ಲ ನನ್ನವು, ಅವನ್ನ ಹಂಗೆ ಸ್ವೀಕರಿಸಿದರು. ಯಾವುದೇ ಕಾರಣಕ್ಕೂ ನೀನು ಒರಟಾಗಿ ಮಾತಾಡ್ತೀಯಾ, ಇದು ಮಾತಾಡ್ತೀಯಾ ಅಂತ ಎಲ್ಲೂ ಅನ್ನಲಿಲ್ಲ ಅವರು. ಅದು ಒಂದು ದೊಡ್ಡದಲ್ಲಿ ದೊಡ್ಡ ಗುಣ ಸರ್ ಭೈರಪ್ಪ ಅವ್ರದ್ದು. ಏನು ಕಾಫಿ ಕುಡಿತಾರೋ, ಏನು ಸ್ವಲ್ಪ ತಿಂತಾರೋ, ಮುಜುಗರ ಇಲ್ಲದೆ ತಿಂತಿದ್ರು. ಎಣ್ಣೆದೊಂಚೂರು ತಿಂತಿರ್ಲಿಲ್ಲ ಅನ್ನೋದು ಬಿಟ್ಟರೆ ಬೇರೆದೆಲ್ಲ ತಿಂದ್ಬಿಡೋರು.
ಈ ಒಡನಾಡಿಲಿ ಬಂದರೆ ಊಟ ತಿಂಡಿ ಮಾಡೋದು
ಎಲ್ಲ ತಿಂದ್ಬಿಡೋರು. ಯಾರೊಟ್ಟಿಗೆ? ಈ ಮಕ್ಕಳೊಟ್ಟಿಗೆ. ಎಲ್ಲರೂ ಕೂತ್ಕೊಂಡು ಆರಾಮಾಗಿ ತಿಂತಿದ್ರು, ಆರಾಮಾಗಿ ಟೀ ಕುಡಿತಿದ್ರು. ಇದು ಯಾರಾದರೂ ನಂಬುವ ಸಾಧ್ಯತೆ, ಈ ಫೋಟೋಗಳು ಇಲ್ಲ ಅಂದರೆ ನಂಬುವ ಸಾಧ್ಯತೆ ಇದೆಯಾ ಸರ್? ಆದರೆ ನಂಬಲೇಬೇಕು ನೀವು. ಆಮೇಲೆ ಸುಳ್ಳು ತಟವಟ ಸ್ಪಷ್ಟವಾಗಿ ಹೇಳ್ತೀನಿ, ಅವ್ರಿಗೆ ಆಗ್ತಿರ್ಲಿಲ್ಲ ಸರ್. ಸುಳ್ಳು ಹೇಳೋದು, ತಟವಟ ಹೇಳೋದು ಆಗ್ತಿರ್ಲಿಲ್ಲ. ನನ್ನನ್ನು ಯಾಕೆ ಜಾಸ್ತಿ ಪ್ರೀತಿಸೋ ಶುರು ಮಾಡಿದ್ರು ಅಂದರೆ, ಆಯ್ತಪ್ಪ ಜಮೀನಸ್ತ 12 ಎಕರೆಯಲ್ಲಿ ನಿನ್ಗೇನು ಸಿಕ್ಬಿಡ್ತದೆ ಎಲ್ಲ ಗೊತ್ತಿದೆ, ನಿನಗೇನು ಹೇಳು, ನಿನ್ನ ಖರ್ಚಿಗೆ ಏನು ಮಾಡ್ತೀಯ ಅಂದರು. ಹಿಂಗೆ ಸಾರ್ವಜನಿಕರ ಹಣ ಕೊಟ್ಟದ್ರಲ್ಲಿ ನಾನು ನನ್ನ ಜೀವನ ನಿರ್ವಹಣೆ ಮಾಡಲಿಕ್ಕೆ ನಾನು ಒಂದಿಷ್ಟು ದುಡ್ಡು ತೊಗೊಳ್ತೀನಿ ಅಂತ ಅಂದೆ. ಅದು ಅವ್ರಿಗೆ ಸರಿ ಅನ್ನಿಸ್ತು ಒಂದು. ಆಮೇಲೆ ಇನ್ನು ಅಲ್ಲಿಂದ ದುಡ್ಡು ತೊಗೋಬೇಡ, ನಾನು ನಿನ್ನ ನೆರವಾಗಿ ಕೊಡ್ತೀನಿ ಅಂದರು. ಸ್ಟ್ಯಾನ್ಲಿ ಅವ್ರಿಗೂ ಹಂಗೆ. ಮೋಸ್ಟ್ಲಿ ಸುಮಾರು ದಿವಸ ನಮ್ಮನ್ನು ಸಾಕಿದ್ರು ಸರ್, ನಮ್ಮ ಒಡಲು ಕಟ್ಟಿದ್ರು ಸರ್.
ಎಷ್ಟು ವರ್ಷಗಳ ಕಾಲ ಒಡನಾಡಿಗೆ ಈ ರೀತಿಯ ಸಹಾಯ ಮಾಡಿರ್ಬೋದು ಸರ್?
8 ವರ್ಷಗಳು, 8 ವರ್ಷದವರೆಗೂ ಸಾಕಿದ್ದಾರೆ. ಹಸುವಿನ ಬಗ್ಗೆ ಅವ್ರಿಗಿದ್ದಂಥ ಕಾಳಜಿ ಇದೆಯಲ್ಲ, ಅದರದ ಅವಮಾನ ಇದೆಯಲ್ಲ, ಅದು ಭೈರಪ್ಪ ಅವರ ಬಾಯಲ್ಲೇ ಕೇಳಬೇಕು. ಅದನ್ನು ಬಿಡಿಸಿ ಬಿಡಿಸಿ ಹೇಳೋರು ಹೆಂಗಿರ್ತದೆ. ಕೆಲವು ದಿವಸ ಒಂದಿಷ್ಟು ತಿಂದ್ಕೊಂಡು 2 ದಿವಸ 3 ದಿವಸ ಇದ್ದಿದ್ದು ಇದೆ, ಆರೋಗ್ಯ ಹಾಳು ಮಾಡಿಕೊಂಡು. ಆದರೆ ನಾನೀಗ ಒಬ್ಬ ಜಾಗೃತಿ ಮನುಷ್ಯನಾಗಿ ನಾನು ಆ ಸಫರಿಂಗಿಂದ ಬಂದು ನನ್ನ ಹತ್ರ ಒಂಚೂರು ದುಡ್ಡಿದ್ದು ಅದನ್ನು ನಿಮಗೆ ಕೊಡಲಿಲ್ಲ ಅಂದರೆ ಅದು ಕೊಳ್ತೋಗುತ್ತೇನೋ ಅಂತ ಭಾವನೆಯಲ್ಲಿ ಇರೋದು ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಏನು ಸರ್? ನನ್ನನ್ನು ಯಾವತ್ತು ಭೈರಪ್ಪ ಅವರು ನನ್ನ ಸಾಹಿತ್ಯ ಓದಿದೀಯಾ, ಇದು ಓದಿದೀಯಾ ಅಂತ ಕೇಳಲಿಲ್ಲ. ಆದರೆ ತಬ್ಬಲಿ ನೀನಾದೆ ಮಗನೇ ಅನ್ನೋದನ್ನ ಓದಿ ಹೇಳೋರಿಗೆ ಅಂತ ಅನ್ನೋರು ಮಕ್ಕಳಿಗೆ. ಈ ಭೈರಪ್ಪ ಅವರನ್ನು ನೆನೆಸ್ಕೊಂಡಾಗೆಲ್ಲ ಕೆಲವು ವಿಷಯಗಳು ತುಂಬ ಹತ್ರ, ಒಂಥರ ಆಪ್ತತೆ, ಒಂಥರ ಬೇರೆ ರೀತಿಯೇ ಸರ್. ಅವರು ಹೇಳ್ತಿದ್ದಿದ್ದು ಬೇರೆಯವ್ರು ಯಾಕೆ ತಗೋತಾರೋ ಗೊತ್ತಿಲ್ಲ. ಮುಸ್ಲಿಮ್ ಜನಾಂಗದವರು ಪ್ರತಿಯೊಬ್ಬರಿಗೂ ಉದ್ಯೋಗದ ಕೈಗಳನ್ನು ಕೊಡ್ತಾರೆ, ಕೆಲಸ ಕಲಿಸ್ತಾರೆ. ಅದೇ ರೀತಿ ನಮ್ಮ ಮಕ್ಕಳು ಸ್ಕಿಲ್ ಓರಿಯೆಂಟೆಡ್ ಆಗಿ ಮಕ್ಕಳಾಗಬೇಕು, ಎಲ್ಲ ಸ್ಕಿಲ್ ಗೊತ್ತಿರಬೇಕು. ಕಠೋರವಾದ ಸ್ಕಿಲ್ಗಳು, ಟೈರ್ ಪಂಚರ್ ಹಾಕೋದ್ರಿಂದ ಹಿಡಿದು ಕಬ್ಬಣ ಸಾಲ್ಡ್ರಿಂಗ್ ಮಾಡೋದ್ರಿಂದ ಹಿಡಿದು ಈ ಥರದ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಅವು ಅರ್ನಿಂಗ್ ಬೇಗ ಮಾಡಿಸ್ತದೆ ಮಕ್ಕಳಿಗೆ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಿದ್ರು ಸರ್ ಒಂದು. ಆಮೇಲೆ ಎರಡನೇದು ಅವರ ಅನುಭವವನ್ನು ಏನಂತ ಹೇಳಿದರೆ, ಅವರು ಬಾಂಬೆಯಲ್ಲಿದ್ದಾಗ ಈ ಉಡುಪಿ ಬ್ರಾಹ್ಮಣರು, ಅವ್ರು ಹೇಳೋ ಪ್ರಕಾರ ಉಡುಪಿ ಬ್ರಾಹ್ಮಣರು ನಂಗೆ ಗೊತ್ತಿಲ್ಲ ಅದು, ಸಾರಿಗೆ ಸ್ವಲ್ಪ ಸಕ್ಕರೆನೋ ಕುಂಬಳಕಾಯಿ ಬೇಯಿಸಿದ ಕುಂಬಳಕಾಯಿನ ಕಿವುಚ್ಬಿಟ್ಟು ಸಾರು ಗಟ್ಟಿ ಬರಲಿ ಅಂತ ಮಾಡೋದು, ಅಥವಾ ಗಂಜಿ ಬಳದನ್ನ ತುಂಬ ಊದ್ಬಿಡೋದು ಮಾಡ್ತಿದ್ರಂತೆ. ಆಲೂಗೆಡ್ಡೆ ಪಲ್ಯವೂ ಕೂಡ ಸಿಹಿ ಬರುವ ಕಾರಣದಿಂದ ಆಗೇನು ಮಾಡಿದ್ರಂತೆ, ಈ ಬಾಂಬೆಯಲ್ಲಿ ಬಿಹಾರಿಗಳು ಅವರು ಇವರು ಎಲ್ಲ ಸ್ವಲ್ಪ ಕಟುವಾದ ಖಾರ ತಿನ್ನುವರು, ಮಸಾಲೆ ತಿನ್ನುವರು, ಮತ್ತು ಮಾಂಸದ ಹೋಟ್ಲುಗಳನ್ನ ಹುಡಿಕೊಂಡು ಹೊರಟು ಬಿಡೋರಂತೆ. ಈ ಉಡುಪಿ ಹೋಟ್ಲುಗಳು ಸ್ವಲ್ಪ ಜನರ ದಟ್ಟಣೆಗಳು ಕಮ್ಮಿ ಆಗ್ಬಿಡುವಂತೆ. ಇವರನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಅಣ್ಣವ್ರು ಹೇಳಿದ್ದು, ಭೈರಪ್ಪ ಅವರು, ಗೊತ್ತಿಲ್ಲ ನಾನು ತಿಂದಿಲ್ಲ, ಆದರೆ ನಮ್ಮಲ್ಲಿದ್ದ ಭಟ್ಟ ಒಬ್ಬ ತಿಂತಿದ್ದ ಮಟನನ್ನು. ಅವನೇನು ಮಾಡ್ದ, ಮಟನ್ ಮಸಾಲವನ್ನು ಅರೆದು ಆಲೂಗೆಡ್ಡೆಗೆ ಮಿಕ್ಸ್ ಮಾಡಿ ಸ್ವಲ್ಪ ಕಟುವಾದ ಖಾರವನ್ನು ಬೆರೆಸಿ ಕೊಡೋಕೆ ಶುರು ಮಾಡ್ದ. ಆಗ ಜನ ಜಾಸ್ತಿ ಬರೋರು ಈ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಇದು ಮಕ್ಕಳು ಗೊಳ್ಳಂತ ನಗೋರು, ಆಸಕ್ತಿ ಇರೋರು. ಆದರೆ ಇವ್ರು ಗಂಭೀರವಾಗೇ ಹೇಳೋರು, ಮತ್ತು ಸಂತೋಷ, ಹ್ಞೂ ಇದು ನಿಜ ಅಂತ ಹೇಳೋರು. ಇದು ಒಂದು ಅವ್ರನ್ನ ನೆನಪು ಮಾಡಿಕೊಳ್ಳಿಕ್ಕೆ. ಮತ್ತು ಎರಡನೇದು ಟೀ ಹೆಂಗೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳೋರು. ಮತ್ತು ಅವರ ಮನೆಯವರು ಬಂದು ಒಂದೆರಡು ಸರಿ ಏನೋ ಅಕ್ಕನೇ ಓದ್ಕೊಂಡು ಬಂದಿದ್ದಾರೆ, ಪೇಪರ್ಸ್ ಎಲ್ಲ ಆಟೋಗೆ ಹಾಕ್ಕೊಬಂದು ಅವ್ರದ್ದು ಯಾವುದೋ ಒಂದು ಮಹಿಳಾ ಸಂಘ ಅಂತ ಇತ್ತು, ಅದನ್ನೆಲ್ಲ ಮಾಡೋಕ್ಕೆ ಇದು ಮಾಡಿದ್ದಾರೆ. ಆ ಥರದಲ್ಲಿ ಅವರು ದೊಡ್ಡ ಮನುಷ್ಯರು. ಅಕ್ಕ ಹೇಳುವಾಗಿಯೂ ಕೂಡ ಮೌನಿ, ಬರೀ ಕೂತ್ರೆ ಕೂತ ಹಾಗೆ.
ಮತ್ತು ಇನ್ನೊಂದು ಇಲ್ಲೆಲ್ಲೋ ಜೀವ ಇದೆ ಅನ್ನುವಂಥದ್ದು ಯಾವಾಗಲೂ ನೆನಪು ಬಂದಾಗ ಅವರು ಅದನ್ನೇನು ಗಂಭೀರವಾಗಿ ತಗೊಂಡಿಲ್ಲ, ಇವರು ಏನೂ ಗಂಭೀರವಾಗಿ ಯೋಚಿಸಿಲ್ಲ ಅಂತ ಅನ್ಕೋತೀನಿ. ಮತ್ತು ಏನೂ ಇಲ್ಲದೆ ಇರೋರಿಗೆಲ್ಲವೂ ಸಿಕ್ಕಿದೆ. ಈಗ ಇಲ್ಲದೆ ಇರೋರ ಬಗ್ಗೆ ಯೋಚನೆ ಮಾಡಬೇಕಲ್ವಾ, ನಾವು ನಮ್ಮಗಳ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು ಅನ್ನುವಂಥದ್ದೊಂದು ತತ್ವ, ತಾರ್ಕಿಕತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಫಿಲಾಸಫಿಯನ್ನು ಪರಿಚಯ ಮಾಡಿಕೊಡ್ಬೇಕು ಮಕ್ಕಳಿಗೆ ಅನ್ನುವಂಥದ್ದು. ನಾನು ಅಲ್ಲಿವರೆಗೂ ಬೀದಿಯಲ್ಲಿ ಸಿಕ್ಕ ಮಕ್ಕಳು, ಅನಾಥ ಮಕ್ಕಳು, ಆ ಮಕ್ಕಳು, ಈ ಮಕ್ಕಳು ಸ್ಟ್ರಿಕ್ಟಾಗಿರಬೇಕು, ಹಂಬಲಾಗಿರಬೇಕು, ಎಂದು ತಮ್ಮ ಅಹಂಕಾರವನ್ನು ಪ್ರದರ್ಶನಕ್ಕಿಡಬಾರ್ದು, ಶಿಸ್ತನ್ನು ಮೀರಬಾರ್ದು, 5 ಗಂಟೆಗೆ ಎದ್ದೇಳಬೇಕು, ಟಿವಿಯನ್ನು ಇಷ್ಟೇ ನೋಡಬೇಕು ಅಥವಾ ಮತ್ತೊಂದು ಇಷ್ಟೇ ಮಾಡಬೇಕು ಅಂದಾಗ ಇದಕ್ಕೆಲ್ಲ ನೀವು ನಂಬ್ತಿರೋ ಬಿಡ್ತಿರೋ ಶಿಸ್ತಿನ ಮನುಷ್ಯ ವ್ಯತಿರಿಕ್ತವಾಗಿ ಹೇಳ್ತಾಯಿದ್ರು. ಅದು ಪರಮಾಶ್ಚರ್ಯ. ಈ ಮಕ್ಕಳು ಎಷ್ಟೊತ್ತಿಗಾರ ಹೇಳಲಿ, ಎಷ್ಟಾದರೂ ಗಲಾಟೆ ಹೊಡ್ಕೊಳ್ಳಿ, ಹೆಂಗಾರು ಕಿರ್ಚಾಡಲಿ, ಕಿರ್ಚೋದನ್ನು ನೀನು ಯಾಕೆ ತಡಿತೀಯ? ಮತ್ತು ಮ್ಯಾಥಮೆಟಿಕ್ಸ್ ಬೇಕೇ ಬೇಕು ಅಂತ ಯಾಕೆ ಬಯಸ್ತೀಯ? ಅವೆಲ್ಲ ಪ್ರಾಯೋಗಿಕವಾಗಿ ಉಪಯೋಗ ಆಗಲ್ಲ ಕೆಲವೆಲ್ಲ. ಈ ಥರದಲ್ಲಿ ಹೇಳ್ಕೊಡ್ತಾ ಇದ್ರು ಸರ್. ಇವೆಲ್ಲವೂ ಕೂಡ ನಮಗೆ ಪರಿಚಿತ ಲೋಕದ ಒಂದು ಜ್ಞಾನ. ಮತ್ತು ಚೌಕಾಶಿ ಕಲೀಲು ಅವರನ್ನು ಹೊರಗಡೆ ಬಿಡು ಅನ್ನುವಂಥದ್ದು. ಶಾಲೆಗೆ ಹೋಗಿ ಬರ್ತಾರ, ಅವ್ರಿಗೆ ಟೊಮೊಟೊ ತಗೊಬರೋದು ಕಲಿಸು, ಅವ್ರಿಗೆ ತರಕಾರಿ ಕೊಂಡ್ಕೊಬರೋದು ಕಲಿಸು, ಅವರೇ ಅಂಗಡಿಗೆ ಹೋಗಲಿ. ಹೀಗಾಗಿ ಈವನ್ ಟುಡೇ ಒಡನಾಡಿಯಲ್ಲಿ ಅದೊಂದು ಕಲ್ಚರ್. ಏನು ಪರ್ಚೇಸಿಗೆ ಹೋಗ್ತಾರೆ ಹೌಸ್ ಮದರ್ ಒಟ್ಟಿಗೆ, ನಾವು ಯಾರೂ ಹೋಗಲ್ಲ, ಅವರೇ ಹೋಗ್ಬೇಕು ಅಂತೇಳಿ. ಈವನ್ ಅದು ಕಲ್ಟಿವೇಷನ್ ಆಗೋಗಿದೆ. ಅವರಿಗೊಂದು ವ್ಯವಹಾರಿಕ ಜ್ಞಾನ ಗೊತ್ತಾಗಲಿ, ಅವ್ರಿಗೊಂದು ತಿಳುವಳಿಕೆ ಜ್ಞಾನ ಗೊತ್ತಾಗಲಿ. ನೀನು ಓಡೋಗಿ ಪಂಚರ್ ಹಾಕೊಂಬಂದರೆ ಪಂಚರ್ ಹಾಕೋಕ್ಕೆ ಆಗುವ ಟೈಮು, ಆ ಪಂಚರ್ ಹಾಕ್ಬೇಕಾದ್ರೆ ಅವನು ತಿಕ್ಕೋ ಇದು ಎಲ್ಲವನ್ನೂ ಕಲೀಲಿ, ಸೂಕ್ಷ್ಮಾತಿ ಸೂಕ್ಷ್ಮವಾದ ವಿಚಾರವನ್ನು. ಅದು ಹೊರಗಿನ ಜಗತ್ತಿನ ಪರಿಚಯ ಆಗುತ್ತೆ. ಅವನು 1 ರೂಪಾಯಿ ಕೇಳ್ತಾನೆ, ಆಗ 25 ಪೈಸಾ ಕೊಡ್ತೀನಿ ಅಂತ ಚೌಕಾಶಿಗೆ ಬಿಡಲಿ ಮಕ್ಕಳು. ಈ ಥರದ್ದು ಹೇಳ್ತಾಯಿದ್ರು. ಸಮಾಜ ಯಾವಾಗಲೂ ಪ್ಲೇನ್ ಆಗಿರಲ್ಲ, ಆರಾಮದಾಯಕವಾಗಿರೋದಿಲ್ಲ, ಒರಟಾಗಿರುತ್ತೆ. ಆ ಒರಟುತನವೂ ಕೂಡ ಇವರಿಗೆ ಪರಿಚಯ ಬೀಳಬೇಕು ಮತ್ತು ಬೀಳಲೇಬೇಕು ಅನ್ನುವಂಥ ಹಠ ಇತ್ತು ಅವರಿಗೆ. ಅದನ್ನು ನಮ್ಮ ಮುಂದೆ ಹೇಳ್ತಾಯಿದ್ರು ಸರ್.
ಅವರ ಬಾಲ್ಯದ ದಿನಗಳು ಮತ್ತು ಅವರ ಊಟ ತಿಂಡಿ, ಅವರ ಬಟ್ಟೆ, ಇದ್ರ ಬಗ್ಗೆ ಯಾವ ಥರ ಏನಾದ್ರು ಮಾತಾಡಿದ್ದು ಉಂಟಾ?
ಸ್ಪಷ್ಟವಾಗಿ ಹೇಳ್ತಿದ್ರು ಸರ್. ಚಪ್ಪಲಿ ಇಲ್ಲದೆ ಇರುವಂತೆ ಬರಿಗಾಲಲ್ಲೇ ನಡ್ಕೊಂಡು ಹೋಗುವಂಥದ್ದು ಒಂದು. ಆಮೇಲೆ ಬಟ್ಟೆಯನ್ನು ಆದಷ್ಟು ಒಂದೇನೋ ಎರಡೇನೋ ಇರುವಂಥದ್ದನ್ನು ಒಗೆದು ಕುಕ್ಕಾಕಿ ತೊಳೆದು ಆರಾಕಿ ಅದನ್ನು ಒಣಗಿದ ಮೇಲೆ ತೊಟ್ಕೊಳ್ಳುವಂಥದ್ದು. ಹಸಿ ಇದ್ದಾಗಲೇ ಒಂದೊಂದು ಸಾರಿ ಆತ್ರಕ್ಕೆ ಅದನ್ನೇ ತೊಟ್ಕೊಂಡೋಗಿ ಮೈ ಕಾವಲ್ಲಿ ಅದು ಒಣಗಿರುವಂಥದ್ದು.
ಅದು ಬೇರೆಯೇ ವಿಜ್ಞಾನ ಸರ್.
ಅದೇ ಅದೆಲ್ಲ ಬಾಲ್ಯದ ದಿನಗಳಲ್ಲಿ.
ಬಾಲ್ಯದ ದಿನಗಳಲ್ಲಿ ಮತ್ತು ಯೌವನದ ದಿನಗಳಲ್ಲಿಯೂ ಅವ್ರು ಹೇಳ್ತಾಯಿದ್ರು. ಹೇಗೆ ಯಾರೋ ತೆಂಗಿನಕಾಯಿ ಕೊಡ್ತಿದ್ರು, ಏಯ್ ಮಾರ್ಕೊಂಡು ಹೋಗೋ ತೆಂಗಿನಕಾಯಿನ, ಅದ್ರಲ್ಲಿ ಬರೋ ದುಡ್ಡಲ್ಲಿ ನೀನು ಓದು ಮುಂದೆ ಅನ್ನುವಂಥ ಯಾರೋ ಗೌಡ್ರೊಬ್ಬರು ಅವ್ರ ಬಗ್ಗೆ ನಿರಂತರವಾಗಿ ಹೇಳೋರು. ಒಕ್ಕಲಿಗರು ಕಾಯಿ ಕೊಡ್ತಿದ್ದು 1 ರೂಪಾಯಿಗೆ 5 ಕಾಯೋ 10 ಕಾಯೋ ಬಾರಿ, ಅದರಲ್ಲಿ ಬಂದು ಒಂದು ಕಾಯಿದು ದುಡ್ಡನ್ನು ಫೀಸ್ ಕಟ್ಕೊಂಡು ಮತ್ತೇನೋ ತಗೊಳ್ಳುವಂಥದ್ದು ಮಾಡಿದ್ದು ಹೇಳ್ತಾಯಿದ್ರು. ಅವ್ರವ್ರ ದೇವರು ಯಾರು ನಂಬಲಿ, ಭಕ್ತಿ, ಆ ಭಕ್ತಿ ಏನಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು, ಅದು ನಿಮ್ಮ ಅಂತರಂಗವನ್ನು ಧ್ವನಿಸುವಾಗಿರಬೇಕು, ಶುದ್ಧೀಕರಣಗೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾಯಿದ್ರು. ಮತ್ತು
ಅವರು ದೇವರನ್ನು ನಂಬ್ತಾ ಇದ್ರ ಸರ್?
ಈ ಮಾತು ಹೇಳ್ತಿದ್ದಾರೆ ಅಂತ ಹೇಳಿದರೆ ಅದು ನಂಬ್ತಿದ್ದಾರೆ ಅಂತ ಅನ್ನುವಂಥದ್ದು ಸ್ಪಷ್ಟ ಅನಿಸುತ್ತೆ ನನಗೆ. ಮತ್ತು ಅವ್ರ ಮನೆಯಲ್ಲಿಯೂ ಕೂಡ ಒಂದು ಶಾರದಾ ವಿಗ್ರಹ ಇತ್ತು ನಾನು ನೋಡಿದ ಹಾಗೆ, ಕೆಳಗಡೆ ರೂಮ್ನಲ್ಲಿ. ದೇವರು ನಂಬದೇ ಇದ್ದರೆ ಅದನ್ನು ಯಾಕೆ ಇಟ್ಕೊಳ್ತಾರೆ ಸರ್ ಒಂದು. ಆಮೇಲೆ ಎರಡನೇದು, ಕೆಲವು ವೈಯಕ್ತಿಕ ವಿಚಾರವನ್ನು ನಾನು ಮಾತನಾಡುವ ಸಲಿಗೆಯನ್ನು ಬೆಳೆಸ್ಕೊಂಡಿರಲಿಲ್ಲ, ಆ ಸಲಿಗೆಯನ್ನು ಅವರು ಕೊಟ್ಟಿರಲಿಲ್ಲ ಸರ್. ಆಮೇಲೆ ನಾನು ಊಟ ಮಾಡುವುದನ್ನು, ನಾನು ತಿನ್ನೋದನ್ನು ಸಂಭ್ರಮಿಸ್ತಿದ್ರು ಸರ್. ನಾನು ಮುಜುಗರದಿಂದ ಎಷ್ಟು ತಂದು ಬಿಡೋರು, ಅಕ್ಕ ಪಾಪ ಕೋಡ್ಬಳೆ ಚಕ್ಕುಲಿ ಒಂದು ಒಬ್ಬಿಟ್ಟು ಎಲ್ಲ ಇದ್ರದ್ದು ಒಂದೊಂದು ಸಾರಿ ಅಷ್ಟು ತಿಂದುಬಿಡುವೆ ನಾನು. ನಾನು ಬಿಡ್ತಾನೇ ಇರಲಿಲ್ಲ. ಅವ್ರಿಗೆ ಒಂದು ಉಣ್ಣುವವನು ಸಮಾಧಾನದಿಂದ ಇದ್ದಾನೆ ಅನ್ನುವಂಥ ಒಂದು ಸಂಭ್ರಮ ಅದು. ಮತ್ತು ಕೇಳಿಸ್ಕೊಳ್ಳೋ ತಾಳ್ಮೆ ಇದೆಯಲ್ಲ ಸರ್, ಎಲ್ಲ ಕಾರಣದಿಂದಲೂ ನಾನು ಯಾವುದೋ ಕಾರಣದಿಂದ ಜೈಲಿಗೆ ಹೋಗ್ಬೇಕಾಯ್ತು. ಆಗ ನಮ್ಮ ಶ್ರೀನಿವಾಸದೇ ವಕೀಲರು, ಅವ್ರಿಗೆ ಇವ್ರಿಗೆ ಯಾವ ರೀತಿ ಸಹಾಯ ಮಾಡ್ತೀರಿ, ಏನು ಮಾಡ್ತೀರಿ, ಹೇಗೆ ಅಂತೆಲ್ಲ ಹೇಳೋರು. ಆದರೆ ಇವರು ಅಭಿಮಾನದಿಂದ ಬಂದಿದ್ದರು ನಮ್ಮ ಶ್ರೀನಿವಾಸ್ ಅವರು. ಅವರ ಕಾದಂಬರಿಯ ಓದುಗರರಾಗಿ ನನ್ನನ್ನು ಕರ್ಕೊಂಡು ಹೋಗಲೇಬೇಕು ಅಂತ. ನಾನು ಯಾರು ಕರ್ಕೊಂಡು ಹೋಗ್ತೀರಿ, ಅವರೊಟ್ಟಿಗೆ ನಾನು ಮಾತಾಡಲ್ಲ ಅಂತ ಹೇಳಿದ್ದು ಉದಾಹರಣೆನೇ ಇಲ್ಲ. ಅಂತ ಮೇರು ವ್ಯಕ್ತಿತ್ವವೇ ಮೌನವಾಗಿ ಕೆಲಸ ಮಾಡ್ಬೇಕಾರೆ ನನ್ನಂಥ ಸಣ್ಣ ಡಬ್ಬ ಬಡ್ಕೊಳ್ಳೋದ್ರಲ್ಲಿ ಅರ್ಥ ಇರೋದಿಲ್ಲ ಅಂತ ಅನ್ನೋದು ಸ್ಪಷ್ಟವಾಗಿ ಅವ್ರು ಇಂಡೈರೆಕ್ಟಾಗಿ ಕಲಿಸಿದಂಥ ಗುಣ. ಅದು ಯಾರು ಏನಾದರೂ ಹೇಳಲಿ, ಯಾರು ಏನು ಬೇಕಾದರೂ ಮಾತಾಡ್ಕೊಳ್ಳಿ, ಅವರು ಕಲಿಸಿದ್ದು ದೊಡ್ಡದಿದೆ ಸರ್, ದೊಡ್ಡತನ ಇದೆ, ಪ್ರಾಮಾಣಿಕ ತಾಯ್ತನ ಕಲಿಸೋದಿದೆಯಲ್ಲ ಅದು ದೊಡ್ಡದು. ಮತ್ತು ಮಕ್ಕಳ ಬಗ್ಗೆನೂ ತುಂಬ ಅಭಿಮಾನ ಇತ್ತು. ಅದರದ ನಾನು ಅದನ್ನು ಅನುಮಾನಿಸೋದಕ್ಕೆ ನಾನು ಯಾರು ಸರ್? ಅಪ್ರಮಾಣ.
ಅವ್ರದ್ದು ತಂದೆ ತಾಯಿ ಬಗ್ಗೆ ಎಲ್ಲ ಮಾತಾಡಲ್ಲ ಸರ್ ಮಕ್ಕಳ ಜೊತೆ?
ಅಯ್ಯೋ, ಈ ಮಕ್ಕಳ ಜೊತೆಲಿ ಮಾತಾಡ್ತಾ ಇದ್ರು ನೋಡಿ, ಯಾವುದೇ ಕಾರಣಕ್ಕೂ ಕೆಲವನ್ನ ಸಹಿಸ್ಕೋಬೇಡಿ ಅಂತ ಅಂತಿದ್ರು. ಎಸ್.ಎಲ್. ಭೈರಪ್ಪ ಅವರ ತಂದೆಯ ಬಗ್ಗೆ ನಾನು ಎಸ್ಪೆಷಲಿ ಮಕ್ಕಳೊಟ್ಟಿಗೆ ಮಾತಾಡ್ತಾ ಹೇಳಿದ್ದು. ಅದೇನೋ ಒಂದು ಸಾರಿ ಕಜಾಯ ಮಾಡಿಕೊಂಡು ಟ್ರೈನ್ ಹತ್ರ ನಿಂತಿದ್ದಾಗ, ಏಯ್ ಮನೇಲಿ ನನಗೆ ಕೊಡದೆ ಕಿತ್ಕೊಂಡು ಹೋಗಿ ನೀನು ಬುತ್ತಿ ಕಟ್ಟಿಸ್ಕೊಂಡು ಹೋಗ್ತಿದ್ದೀಯ ಅಂದ್ಬಿಟ್ಟು ಕಿತ್ಕೊಂಡಿದ್ದೆ, ಅಲ್ಲೇ ತಿಂದುಬಿಟ್ರಂತೆ ಸರ್.
ಮತ್ತು ಸಿಕ್ಕಾಪಟ್ಟೆ ಅಲ್ಕ ಮಾತಾಡ್ತಿದ್ರಂತೆ. ಅದು ಅವರನ್ನು ಒಂದು ರೀತಿ ಡಿಸ್ಟರ್ಬ್ ಮಾಡಿತ್ತು. ಆ ಥರದಲ್ಲಿ ಅವ್ರ ತಂದೆ ಬಗ್ಗೆ ನನಗನ್ನಿಸೋ ಪ್ರಕಾರ ಒಂಚೂರು ಒಲವಿಲ್ಲದೆ ಇರುವ ವ್ಯಕ್ತಿ, ಅದರಲ್ಲೇನೂ ಡೌಟ್ ಇಲ್ಲ, ಒಲವೇನು ಇರಲಿಲ್ಲ. ಕಿರಾತಕನಾದರೆ ತಂದೆನೂ ಸಹಿಸ್ಕೋಬೇಡಿ, ಯಾರನ್ನೂ ಸಹಿಸ್ಕೋಬೇಡಿ ಅಂತ ನನ್ನ ವಿರುದ್ಧ ಇರುವ ಮಾತು ಇರ್ಬೋದು, ಗೊತ್ತಿಲ್ಲ ನನಗೆ. ಆ ಥರದ ಮಾತುಕತೆಯನ್ನು ಆಡಿದ್ದಾರೆ ಮಕ್ಕಳೊಟ್ಟಿಗೆ. ಮತ್ತು ಅವರ ಸಂಭ್ರಮವನ್ನು ವಂಚಿಸಬೇಡ ಅನ್ನುವಂಥದ್ದು. ಹಾಗಾಗಿ ನಮ್ಮ ಮಕ್ಕಳು ನೀವು ನೋಡಿರ್ಬೋದು, ನಮ್ಮ ಮಕ್ಕಳು ಇಲ್ಲಿ ಸಂತೋಷದಿಂದ ನಗುವಂಥದ್ದನ್ನು, ಸಂತೋಷದಿಂದ ನಲಿಯುವಂಥದ್ದನ್ನು, ಓಡುವಂಥದ್ದನ್ನು, ಕಿರುಚುವಂಥದ್ದನ್ನು, ದುಃಖಿಡಿಸಿ ಅಳುವಂಥದ್ದನ್ನು ತಡೆ ಹಿಡಿಬೇಡ ಅಂತ ಹೇಳೋರು. ಅದನ್ನು ನಾನು ತಡೆ ಹಿಡಿದು ಮಹಾಮೌನಿ ಕೆಲಸಗಾರ, ಎಕ್ಸ್ಪ್ರೆಸಿವೇ ಅಲ್ಲ ಅನ್ನೋ ರೀತಿಲಿ ಹೇಳೋರು. ನಾನು ಯಾವುದನ್ನು ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ನನ್ನ ಪುಸ್ತಕದ ಮೂಲಕವಾಗಿ ವೈಯಕ್ತಿಕವಾಗಿ ನಾನು ಎಕ್ಸ್ಪ್ರೆಸಿವ್ ಅಲ್ಲ ಪುರುಷರು ಅಂತ ಹೇಳೋರು. ಗಂಭೀರವಾದಂಥ ಸ್ನೇಹವನ್ನೇ ಅವರು ಸಂಪಾದಿಸ್ತಿದ್ದಿದ್ದು. ನನ್ನ ಮೇಲೆ ಯಾವುದ್ಯಾವುದೋ ಹಲ್ಲೆಗಳು ನಡೀತು, ಹಾಗೆಲ್ಲ ಆಗಷ್ಟೇ ಮೊಬೈಲ್ ತೊಗೊಂಡು ಆಗಲೂ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಯೋಚಿಸಬೇಡ, ವಕೀಲರಿಗೆ ದುಡ್ಡು ಬೇಕು ಅಂದರೆ ಬರದೇ ಇರಬೇಡ, ನನಗೆ ಬ್ಯಾಕ್ ಪೇನು, ಓಡಾಡಲಾರೆ, ಬರ್ತೀನಿ ಅಂತ ದಿವಸದಲ್ಲಿ ಬರೋರು. ನಾನು ಕಾಯ್ಕೊ ಕೂತಿರುವೆ.
ಅಲ್ಲಿ ಅವ್ರು ಬರೋದು ಅಂದರೆ ಅವರು ಯಾವ ಸ್ಕೂಟ್ರು, ಕಾರು ಅದೆಲ್ಲ ಡ್ರೈವ್ ಬರ್ತಾರೆ ಸರ್?
ಮೊದಲು ಸರ್ ಅದು ಯಾವಾಗ ಅಂದರೆ ಮೋಸ್ಟ್ಲಿ 89ರಲ್ಲಿ ಒಂದು ಸತಿ ಬೈಕ್ ತಂದಿದ್ದು ನೆನಪು ಅಷ್ಟೇ ನನಗೆ ಗ್ಯಾರಂಟಿ ರುಜುವತ್ತೆಲ್ಲ. ಎನ್ಫೀಲ್ಡ್ ಬುಲೆಟ್ ಇತ್ತು, ಅವ್ರ ಮಗ ಓಡಿಸ್ತಿದ್ರು ಅನಿಸುತ್ತೆ, ಗೊತ್ತಿಲ್ಲ ನನಗೆ, ಮರ್ತೋಗ್ಬಿಟ್ಟಿದ್ದೀನಿ. ಆದರೆ ಫಿಯೇಟ್ ಕಾರಲ್ಲಿ ಬರೋರು, ಫಿಯೇಟ್ ಕಾರ್ ಇತ್ತು ಅವ್ರದ್ದು. ಅದ್ರ ಮೇಲೆ ಬೆನ್ನುಗೆ ಹೊಲ್ದದ್ದೇನೋ ಇಟ್ಕೊಂಡಿದ್ರು, ಅದ್ರಲ್ಲಿ ಬರೋರು. ಮತ್ತು ಶೂ ಹಾಕೋತಾನೆ ಇರೋರು. ಅದೊಂದು ಕ್ಯಾರೆಕ್ಟ್ರು. ಮತ್ತು ಗರಿ ಗರಿ ಇನ್ಸಲ್ಟ್ ಮಾಡೋರು, ನೀಟಾಗಿರೋರು.
ಮತ್ತು ಯಾವಾಗಲೂ ಇನ್ಸರ್ಟ್ ಮಾಡ್ಕೊಂಡಿರೋರು.
ಒಂದು ಬ್ಯಾಗ್ ಇರೋರು, ಬ್ಯಾಗ್ ಹಿಡ್ಕೊಂಬಂದವ್ರೇನು ನಮ್ಗೆ ಚೆಕ್ ಕೊಡೋಕ್ಕೆ ಬಂದವ್ರೆ ಅಂತ ಕನ್ಕ್ಲೂಷನ್ ಬಂದ್ಬಿಡ್ತಿದ್ದ, ಈ ಚೆಕ್ ಬಂದಿದೆ ಅಂತ ಹೇಳಿ. ಇದು ಏನು ಒಂದು ರೀತಿಯ ಸಂಭ್ರಮ. ಅವರಿಲ್ಲ ಅನ್ನೋ ದುಃಖದಲ್ಲಿ ನಾವು ಈಗಂತೂ ಮುಳುಗೋಗಿದ್ದೀವಿ ಸರ್, ಆನೆಸ್ಟಾಗಿ ಹೇಳ್ತಿದ್ದೇವೆ. ಅವರ ಮನೆ ಬಾಗಿಲನ್ನು ಎಲ್ಲೂ ಕೂಡ ರೆಸಿಡೆನ್ಷಿಯಲ್ ಏರಿಯಾ ಕಮರ್ಷಿಯಲ್ ಆಗಬಾರ್ದು ಅಂತ ಬಯಸ್ತಿದ್ದಂಥ ವ್ಯಕ್ತಿ ಆ ಕಮರ್ಷಿಯಲ್ ಅಂಶವನ್ನು ಎಲ್ಲೂ ಹೇಳಲಿಲ್ಲ. ಅವ್ರ ಮನೇನ ಯಾವತ್ತೂ ತುಂಬ ಕಮರ್ಷಿಯಲ್ ಏರಿಯಾದಲ್ಲಿ ಇದ್ದರೂ ಕೂಡ ಕಮರ್ಷಿಯಲ್ಗೆ ಒಳಪಡಿಸ್ಲಿಲ್ಲ. ಇದೊಂದು ಪ್ರಶಾಂತವಾಗಿರಬೇಕು, ಶಾಂತಿಯುತವಾಗಿರಬೇಕು ಅಂದಾಗ. ಆಮೇಲೆ ಒಂದು ಸಾರಿ ಏನೋ ಪೊಲೀಸವ್ರ ಬಗ್ಗೆ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ರು. ಯಾಕೆ ಅಂತ ಹೇಳಿದರೆ, ನೋಡಿ, ನಾನು ನನ್ನ ಮನೆ ಮುಂದಿನ ಜಾಗವನ್ನು ಸ್ವಚ್ಛವಾಗಿ ಇಟ್ಕೊತಿದ್ದೆ. ಈಗ ಪಕ್ಕದವರು ಯಾರೋ ಏನೇನೋ ವ್ಯವಹಾರ ಮಾಡ್ತಾರೆ, ಆ ವ್ಯವಹಾರ ಮಾಡೋದಕ್ಕೆ ನನ್ನ ಮನೆ ಮುಂದೆ ಪಾರ್ಕಿಂಗ್ ಅಲಾಟ್ ಮಾಡಿದ್ದಾರೆ. ಇದು ನನಗೆ ಭಾರಿ ಬೇಜಾರಿನ ವಿಷಯ.
ನಾನೇ ಒಂದೊಂದು ಸಾರಿ ತುಂಬ ಕಷ್ಟಪಟ್ಟು ನನ್ನ ಮನೆ ಒಳಗಡೆ ನಾನು ಪ್ರವೇಶ ಮಾಡೋದೇ ಕಷ್ಟ ಆಗ್ತಿದೆ ಪಡಿಸ್ಕೊ ಅಂತ ಹೇಳ್ತಾಯಿದ್ರು. ಶಿಸ್ತು, ಸಂಯಮ, ಗುರಿ ಮತ್ತೆಲ್ಲ ಲಿಸನಿಂಗ್, ನಾನು ಕೇಳಿಸ್ಕೋಬೇಕು ಅನ್ನುವಂಥದ್ದು, ಮತ್ತು ಅನುಸಂಧಾನ, ದುಃಖದ ಅನುಸಂಧಾನವನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದು ಭೈರಪ್ಪನವರಿಂದ ಕಲೀಲೇಬೇಕು ಸರ್.
ಮಹಿಳೆ ಮತ್ತು ಮಕ್ಕಳ ದೌರ್ಜನ್ಯದ ಬಗ್ಗೆ ಅವ್ರಿಗೆ ಯಾವ ಅನಿಸಿಕೆ ಇತ್ತು ಸರ್?
ಸ್ಪಷ್ಟವಾಗಿ ದೌರ್ಜನ್ಯದ ವಿರುದ್ಧ ಧ್ವನಿ ಇತ್ತು ಸರ್ ಅವರಿಗೆ. ದೌರ್ಜನ್ಯ ಮಾಡುವವರ ವಿರುದ್ಧ ಧ್ವನಿ ಇತ್ತು, ಅದನ್ನು ವ್ಯಕ್ತಪಡಿಸ್ತಾ ಇದ್ರು ಸೊ ಅನ್ನೋ ರೀತಿಯಲ್ಲಿ. ಆದರೆ ಅವರು ಸಾಕಾಗುವ ಪ್ರಕ್ರಿಯೆ ಒಂದೇ ಒಂದು ಎಳೆಯಲ್ಲಿ ಸರ್ ಅವರೆಲ್ಲವನ್ನು ಹೇಳ್ತಿದ್ದರು. ಸಾಕಾಗುವ ಪ್ರಕ್ರಿಯೆ ಹೀಗೆ ಹಾಂ ಅಂತ ಅನ್ನೋರು. ಅದು ದುಃಖದ ಅನುಸಂಧಾನವೋ, ಅಸಹಾಯಕತೆಯ ನಿಟ್ಟುಸಿರೋ, ಮತ್ತೇನೋ ಅದಂತೂ ಸತ್ಯ. ಆದರೆ ಈಗ ನೋಡಿ, ಮಹಿಳೆಯ ದೌರ್ಜನ್ಯ, ಮಕ್ಕಳ ದೌರ್ಜನ್ಯದ ವಿಚಾರದಲ್ಲಿ ಆ ಮಕ್ಕಳು ಹಸಿದಿರಬಾರ್ದು ಅನ್ನುವ ಸಂಕಟಕ್ಕೊಳಗಾಗಿ ತಂದು ಹಾಕ್ತಿದ್ದಿದ್ದು ಮಹಿಳೆಯ ದೌರ್ಜನ್ಯದ ವಿರುದ್ಧವಾದಂಥ ನಡೆಯಲ್ವಾ ಸರ್ ಅವ್ರದ್ದು? ಮಾನವೀಯ ಅನುಸಂಧಾನ ಅಲ್ವಾ ಸರ್? ಆ ಸಮಯದಲ್ಲಿ ಅವ್ರು ಮಾಡ್ತಿದ್ದ ಕೆಲಸವನ್ನು ನಾನು ಹೇಳ್ಬೇಕು ಅಂತಂದಾಗಲೂ ನನ್ನ ಬಾಯಿ ಒಂದು ಬಿಟ್ರು, ಹೇಳ್ಬೇಡ ಹೇಳ್ಬೇಡ ಹೇಳ್ಬೇಡ. ಇದು ಅವ್ರದ್ದು, ಅವರ ಪ್ರಕಾರ ಹೇಳೋದಾದರೆ ಅವ್ರ ಆತ್ಮ ಅದು ಇದು ಅಂತ ನಾನು ಭಾವಿಸೋದಾದರೂ ಕೂಡ, ಹಿಂದೂ ರಿಚುವಲ್ಸ್ಗಳ ಬಗ್ಗೆ ಅವ್ರು ಯೋಚಿಸ್ತಿದ್ದ ರೀತಿಯ ಬಗ್ಗೆ ಯೋಚಿಸಿದರೂ ಕೂಡ ಅವರು ಹೇಳ್ಬೇಡ ಅಂದಿದ್ದು ಹೇಳ್ತಾ ಇದ್ದೇನೆ. ಅವರು ಇಲ್ಲದೇ ಇರುವ ಸಂದರ್ಭದಲ್ಲಿ ಸರಿಯೋ ತಪ್ಪೋ ಅವರು ಕ್ಷಮೆ ಸಹನ ಗುಣ ಇರುತ್ತೆ, ಅದೊಂದು ನಡೆದೇ ನಡೆಯುತ್ತೆ ಅನ್ನುವಂಥದ್ದು ನನ್ನ ಭಾವನೆ. ನಾನು ಎಷ್ಟೇ ಒರಟಾಗಿ ನಡ್ಕೊಂಡ್ರು ಅವ್ರು ಒರಟಾಗಿ ನಡ್ಕೊಂಡಿಲ್ಲ ಅನ್ನೋಂಗೆ ಕಾಣೋದು. ನನಗೆ ಅನ್ಸ್ಬಿಡೋದು ನಾನು ಒಟ್ಟಾಗಿ ನಡ್ಕೊಂಡಿದ್ದೀನಿ ಇವತ್ತು ಇಂಥವ್ರ ವಿರುದ್ಧ ಅಂತ. ಏನು ಮಾಡಬೇಕಿತ್ತಂತೆ, ಇನ್ನೊಂದು ನಾಲ್ಕು ಕೊಡಬೇಕಿತ್ತು ಅವ್ರಿಗೆ ಅನ್ನೋ ಈ ಥರ ಮಾತು. ಇದು ಒಂಥರ ನನಗೆ ಎನ್ಕರೇಜಬಲ್ ಆಗಿತ್ತು ಸರ್. ಅದರ ಅರ್ಥ ದಂಗೆ ಏಳಿಸ್ತಿದ್ದಾರೆ ಅಂತ ಅಲ್ಲ, ಅದರ ಅರ್ಥ ಮಾನವೀಯತೆ ತುಡ್ತಾ ಇರಲಿಲ್ಲ ಅಂತ ಅಲ್ಲ. ವೈಯಕ್ತಿಕವಾಗಿ ಬ್ಯಾಕ್ಗ್ರೌಂಡ್ ಕೇಳಿದವರೇ ಅಲ್ಲ, ಎಲ್ಲವನ್ನು ತರಿಸ್ಕೊಂಡು ಇಟ್ಕೊಂಡಿರೋರು ಬೇಕಾದ್ರೆ. ಆದರೆ ನನ್ನ ಪರವಾಗಿ ಕೊನೆ ಉಸಿರಿರುವವರೆಗೂ ಹೋರಾಡಿದ್ದಾರೆ ಅನ್ನೋದು ನನಗೊತ್ತು, ವೈಯಕ್ತಿಕವಾಗಿ ನನ್ನ ಆತ್ಮಸಾಕ್ಷಿ ಗೊತ್ತು. ನನ್ನನ್ನೇ ಆಗಲಿ, ಸ್ಟ್ಯಾನ್ಲಿಗೆ ಆಗಲಿ, ತರ್ತಿದ್ದ ಗೌರವ ದೊಡ್ಡದು. ಭಾಳಷ್ಟು ಜಗಳ ಆಗೋವು, ನಾನೇನು ವ್ಯಕ್ತಪಡಿಸ್ತಿರ್ಲಿಲ್ಲ. ನಿನಗೆ ಕಲ್ಲು ಹೊಡಿತಾರೆ, ನಿನಗೆ ಅವಮಾನಿಸ್ತಾರೆ, ನೀನು ಸರಿ ಇಲ್ಲ ಅನ್ನುವಂಥದ್ದು ಬಿಂಬಿಸ್ತಾರೆ, ಇವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ನೀನು ಸರಿ ಇದೆಯಾ ಅನ್ನುವಂಥದ್ದು ನಿನಗೆ ಮಾತ್ರ ಅನ್ನಿಸ್ಬೇಕು. ನೀನು ತಿಳುವಳಿಕೆಯಿಂದ ಇದ್ದೀನಿ ಅನ್ನೋದು ನಿನಗೆ ಮಾತ್ರ ಗೊತ್ತಾಗಬೇಕು. ಓದು ಬಿಡಬೇಡ, ಫಿಲಾಸಫಿ ಓದು ಅಂತ ಹೇಳ್ತಾರೆ, ತತ್ವವನ್ನು ಓದು ಅಂತ. ಅದೇ ರೀತಿಯಾಗಿ ಮೇಲ್ಕೋಟೆಯ ಸುರೇಂದ್ರ ಕೌಲಗಿಯವರೊಟ್ಟಿಗೂ ಅವ್ರ ಒಡನಾಟ ಇತ್ತು, ಮತ್ತು ಸುಘೋಷ್ ಕೌಲಗಿಯವರೊಟ್ಟಿಗೂ ಒಡನಾಟ ಇತ್ತು. ಸಂತೋಷ್ ಬಗ್ಗೆಯೂ ಒಳ್ಳೆಯ ಅಭಿಪ್ರಾಯ, ಸಂತೋಷ್ ಕೌಲಗಿಯವ್ರ ಬಗ್ಗೆಯೂ ಒಳ್ಳೆಯ ಅಭಿಪ್ರಾಯಗಳಿದ್ವು. ಮತ್ತು ಈ ಸಂಘ ಪರಿವಾರದ ಇನ್ವಾಲ್ವ್ಮೆಂಟು ಅಥವಾ RSS ಅವರ ಇನ್ವಾಲ್ವ್ಮೆಂಟು ಅವು ಏನು ನನಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಗೊತ್ತಿರುತ್ತೆ. ಅವರು ಜ್ಞಾನಿಗಳು, ಯಾರೊಟ್ಟಿಗೆ ಗುರ್ತಿಸ್ಕೋಬಾರ್ದು, ಯಾರೊಟ್ಟಿಗೆ ಗುರ್ತಿಸ್ಕೋಬೇಕು ಅನ್ನುವಂಥದ್ದು ಅವ್ರಿಗೆ ಗೊತ್ತಿರುತ್ತೆ. ನನ್ನಂಥ ಇಲ್ಲದವನ ಮಕ್ಕಳೊಟ್ಟಿಗೆ ಕೆಲಸ ಮಾಡುವವರನ್ನು ಗುರ್ತಿಸಿದಂಥ ವ್ಯಕ್ತಿ, ಎಲ್ಲಿಯೂ ಕೂಡ ದಾಖಲಿಸ್ಕೊಳ್ಳದ ವ್ಯಕ್ತಿ, ಬೇರೆ ಬೇರೆಯವರು ಮತ್ತೆ ಇನ್ನೇನಾದ್ರು ಪ್ರತಿನಿಧಿಸ್ಬಿಡ್ಬೋದು ಅಥವಾ ಪ್ರತಿಧ್ವನಿಸ್ಬಿಡ್ಬೋದು. ಆದರೆ ಇದು ವಾಸ್ತವ ಸತ್ಯ ಸರ್, ಇದು ತಿಳುವಳಿಕೆಯ ಸತ್ಯ. ಮತ್ತು ಎಲ್ಲರೂ ಅನ್ಕೋತಾರೆ ಭೈರಪ್ಪ ಅವ್ರ ಪುಸ್ತಕ ತಂದುಕೊಟ್ರು ಅಂತ. ನೀವು ನಂಬ್ತೀರಾ? ಅವ್ರು ತಂದುಕೊಟ್ಟಿದ್ದು ದೇವನೂರು ಅವರ ಕುಸುಮ ಬಾಲೆಯನ್ನು ಮಕ್ಕಳಿಗೆ ತಂದು ಕೊಟ್ಟಿದ್ದು. ಲಂಕೇಶ್ ಅವ್ರದ್ದು ಅವ್ವ ಕವನನ ಯಾವುದೋ ಒಂದು ಅದೊಂದು ಅವ್ರು ತಂದು ಕೊಟ್ಟಿದ್ದು ಹೇಳ್ತಾ ಇರೋದು. ಆಮೇಲೆ ಅದು ಬಿಟ್ಟರೆ ಇನ್ನೊಂದು ಯಾವುದೋ ಒಂದು ನಾಲ್ಕೈದು ಪುಸ್ತಕಗಳು ತಂದುಕೊಟ್ರು. ಆಮೇಲೆ ಅವ್ರದ್ದು ಬುಕ್ಕುಗಳು ತಂದುಕೊಟ್ರು. ಎಲ್ಲವನ್ನೂ ಓದಿಸು ಅಂತ ಅನ್ನೋರು. ಓದು, ತೆರೆದಿಡು ಫಸ್ಟು, ಆಮೇಲೆ ಅವ್ರು ಯಾವುದು ಓದಬೇಕು ಅಂತ ಅನ್ನಿಸ್ತದೆ ಅದನ್ನ ಓದ್ತಾರೆ ಅಂತ ಅನ್ನೋರು. ಮತ್ತು ಸುಧಾನ ಗಂಟು ಕಟ್ಟು ಕಳಿಸೋರು. ಅಕ್ಕ ಪಾಪ ಅವರು ದೊಡ್ಡೋರು, ಪಾಪ ಗಂಟು ಕಟ್ಕೊಂಡು ಯಾವಾಗ ಬರ್ತೀಯ ಪರಶು ಅಂತ ಫೋನ್ ಮಾಡಿ ಹೇಳೋರು, ಸ್ಟ್ಯಾನ್ಲಿ ಯಾವಾಗ ಬರ್ತೀರಾ ಅಂತ. ನಾನು ಓಡೋಗಿ ಎತ್ಕೊಂಬರುವೆ, ಅವ್ರನ್ನ ಕಾಯಿಸ್ತಿರ್ಲಿಲ್ಲ. 8 ವರ್ಷ ನಿರಂತರ ಸಂಪರ್ಕ ಕಮ್ಮಿ ಆಗ್ತಾ ಬಂತು ಅನ್ಕೋತೀನಿ, ಗೊತ್ತಿಲ್ಲ. ಆದರೆ ನನ್ನೊಳಗಿನ ತುಡಿತಾ ಇತ್ತಲ್ಲ, ಭಾರಿ ದೊಡ್ಡದು. 2022ರವರೆಗೂ ಮಾತಾಡಿದ್ದಾರೆ. ಅವರಿಗೆ ಮರುವು ಅನ್ನುವಂಥದ್ದು ನನಗೇನು ಕಾಣಲಿಲ್ಲ. ನನಗೆ ಯಾರಾದರೂ ವೈಯಕ್ತಿಕವಾಗಿ ದುಡ್ಡು ಕೊಟ್ಟಿದ್ದಾರೆ ಅಂದರೆ, ನನಗೆ ಯಾರಾದರೂ ವೈಯಕ್ತಿಕವಾಗಿ ನೀನು ಊಟ ಮಾಡು ಅಂತ ಹೇಳಿದರೆ ಅದು ಎಸ್.ಎಲ್.ಭೈರಪ್ಪ ಅವರು ಒಬ್ಬರೇ. ಮತ್ತು ನನ್ನ ಕಷ್ಟದ ಅಮೌಂಟನ್ನು ಅದು ನಿಮ್ಗೆ ಊಹಿಸಿಕ್ಕೂ ಆಗಲ್ಲ ಸರ್. ಆಗಿನ ಪರಿಸ್ಥಿತಿಯಲ್ಲಿ 1,000 ಕೊಟ್ಬಿಡೋದು ಇದೆಯಲ್ಲ, ಅದೆಲ್ಲ ದೊಡ್ಡ ಅಮೌಂಟು ನನಗೆ ಅಂತ. ನೀನು ಸಮಾಧಾನವಾಗಿರುವಂತ ಮತ್ತು ಈ ಕೆಲಸ ಮಾಡುವಂತ ನನಗಾಗಿ ಕೊಟ್ಟ ಹಣ ಇದೆಯಲ್ಲ, ಅದು ದೊಡ್ಡದು.
ಒಂಥರ ಬೇರೆ ಪ್ರೀತಿ ಸರ್. ಅದು ಹೇಳಲಿಕ್ಕೂ ಆಗಲ್ಲ, ಹೇಳ್ದೆ ಇರೋಕ್ಕೂ ಆಗಲ್ಲ. ಈ ಥರದೊಂದು ಒಲವು, ಇದನ್ನು ನಾವು ದಾಖಲಿಸಲೇಬೇಕು. ಮತ್ತು ಊಟದ ಅಭ್ಯಾಸ, ಪ್ರಯಾಣದ ಅಭ್ಯಾಸ. ಈಗ ನಾವು ಗ್ರಾಮ ಮಟ್ಟದಕ್ಕೆ ಸೈಕಲ್ ಜಾಥಾ ಅದು ಇದು ಎಲ್ಲ ಹೊಡೆದು ಅವ್ರ ಊಟವನ್ನು ಅವರೇ ಗಳಿಸೋದು ಹೇಗೆ ವಿನಯದಿಂದ ಅನ್ನೋದು ಹೇಳ್ಕೊಟ್ಟವ್ರು ಅವರು. ಬದುಕಿನ ಕಲೆಗಳನ್ನ ಹೇಳ್ಕೊಡು ಅಂತ ಹೇಳಿದರು. ಈಗ ಬೇರೆಯವರು ಯಾರೋ ಒಬ್ಬರು ಅಂದ್ಕೊಳ್ಳೋಣ, ಯಾವುದೇ ಧರ್ಮ ಕಂಡುಕೋಬಾರ್ದಲ್ಲ, ಶಿವ ಅಂತ ಹೇಳ್ತಾರೆ, ಅದರ ಅರ್ಥ ಏನು? ಅಲ್ಲಿ ಯಾವುದೋ ಪಂಗಡದವ್ರ ಹತ್ರ ಬದ್ಧತೆ, ಬೇರೆ ಧರ್ಮದವರಾಗಿರ್ತಾರೆ, ಶಿವ ಕೊಡು ಶಿವ ಅಂತಾರೆ, ನೀನು ಕೊಡ್ತೀಯಲ್ವಾ? ಆ ಥರದ್ದು ಒಳಗೊಳ್ಳುವಿಕೆಯ, ಯಾವುದೇ ಧರ್ಮದವನು ಒಳಗೊಳ್ಳುವಿಕೆಯ ಸಂಸ್ಕಾರದಲ್ಲಿ ಬೆಳಿಬೇಕು ಅನ್ನುವಂಥದ್ದು ಅವರ ಬಲಿಷ್ಠವಾದ ನಂಬಿಕೆ ಸರ್. ನನ್ನನ್ನು ಅಲ್ಗಳಿಯಲಾರೆ. ಮತ್ತು ಅವರ ಪ್ರೀತಿ ಮತ್ತು ಹೃದಯವಂತಿಕೆ ಭಾರಿ ದೊಡ್ಡದು. ಎಸ್.ಎಲ್. ಭೈರಪ್ಪ ಅವರು ಹಂಗೆ ಹಿಂಗೆ ಅದು ಇದು ಅಂತ ಅನ್ನೋರು. ಯಾವ ವ್ಯಾಧಿಯೂ ನಮಗೆ ತಲುಪ್ತಿರ್ಲಿಲ್ಲ ಸರ್ ಆನೆಸ್ಟಾಗಿ. ಇದೆಲ್ಲ ಮನಸ್ಸಲ್ಲಿರುವ ಕ್ಯೂ, ಮೆದುಳಲ್ಲಿರುವ ಕ್ಯೂಗಳನ್ನ ನಾನು ಹರಡಕ್ಕೆ ಇಷ್ಟಪಡಲ್ಲ. ಆದರೆ ಆ ಥರದ್ದಲ್ಲ ನಮ್ಮ ಭೈರಪ್ಪ ಅವರು. ಶುದ್ಧ ಚಿನ್ನ, ಶುದ್ಧ ಭೈರವ, ಶುದ್ಧ ದೇವ, ದೇವಾನುಸಂಭೂತ. ಅದು ನಮ್ಮ ವಿಷಯದಲ್ಲಂತೂ ಸ್ಪಷ್ಟವಾಗಿದೆ ಸರ್. ಹಾಗಾಗಿ ಯಾವುದೇ ಮುಜುಗರ ಇಲ್ಲದೆ ಈ ಮಾತನ್ನು ನಿಮ್ಮ ಮುಂದೆ ಹೇಳ್ತೇನೆ.
ಎಸ್.ಎಲ್. ಭೈರಪ್ಪ ಅಂದರೆ ಏನು ಒಂದು ವಾಕ್ಯದಲ್ಲಿ?
ಕಾರುಣ್ಯ, ಹಸಿವನ್ನು ಹೋಗಲಾಡಿಸುವುದು ಹೇಗೆಂಬ ಸೂತ್ರಧಾರ.